ಬೇಕೇ ಬೇಕು. ಮನೆ ಕೊಡದ ಅಧಿಕಾರಿಗೆ ಹೇಳಿ, ಪುರಸಭೆ ಅಧಿಕಾರಿಗಳಿಗೆ ಹೇಳಿ, ಅಧಿಕಾರಿಗಳಿಗೆ ಹೇಳಿ, ಬೇಕೇ ಬೇಕು, ಬೇಕೇ ಬೇಕು,
ಕೊಡ್ತೇವೆ ಅಂತಿದ್ರೆ ಅದು ಕ್ಯಾನ್ಸಲ್ ಮಾಡಿದ್ರು. ನಿವೇಶನ ಕೊಡ್ರಿ, ನಿವೇಶನ ಕೊಡಕ್ಕೆ ಯೋಚನೆ ಮಾಡಕ್ ಕುಂತಾರ. ಇದು ನಲ್ವತ್ತು ವರ್ಷದಿಂದ ಹದಿನೆಂಟು ಹದಿನೆಂಟು ಎಕರೆ ಐನೂರ ಎಂಬತ್ತು ಫ್ಯಾಮಿಲಿ ಅವ್ರು ದುಡ್ಡು ಕಟ್ಟಿದಾರ, ದುಡ್ಡು ಕೊಟ್ಟು ಮಾಡಿಲ್ಲ ಹೊಸ ಸರ್ಕಾರದಲ್ಲಿ.
ಚಿಲ್ಲರೆ ಫ್ಯಾಮಿಲಿ
ಬೇಕೇ ಬೇಕು, ಬೇಕೇ ಬೇಕು.
ಸೈಟಾಗ ಎಷ್ಟದ? ಸೈಟ್ ಆಗಿಲ್ಲ.
ಅಂತ ಇಲ್ಲಿ ಹದಿನಾಲ್ಕು ಹದಿನೆಂಟು ಎಕರೆ ಗುಡಿಸಲು ಜಾಗ ಎಲ್ಲ ಕಿಮ್ಮತ್ತು. ಅದು ಸರ್ವೆ ನಂಬರ್ ಕೊಡ್ರಲ್ಲ ಒಂದು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಸುಮಾರು ಇದನ್ನು ನಾವು ಹದಿನಾಲ್ಕು ವರ್ಷದಿಂದ ಸತತವಾಗಿ ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬಂದ್ರೂ ಇಲ್ಲಿವರೆಗೂ ನಮಗೆ ಯಾವುದೇ ರೀತಿ ಜಾಗ ಕೊಡ್ತಾ ಇಲ್ಲ, ಎಲ್ಲೂ ಕೂಡ ಇದು ಮಾಡ್ತಾ ಇಲ್ಲ. ಒಂದು ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ಭಾರತ ಮುಕ್ತ, ಸೂರು ಮುಕ್ತ ಭಾರತ ಅಂತ ಹೇಳ್ತಾರೆ. ಕರ್ನಾಟಕದಾಗ ಹೇಳ್ತಾರೆ ಸೂರು ಮುಕ್ತ ಕರ್ನಾಟಕ ಅಂತೇಳಿ. ನಮಗೆ ಯಾರಿಗೂ ಕೂಡ ಇವತ್ತಿಗೂ ಯಾವ ಜನಪ್ರತಿನಿಧಿಗಳ ಆಯ್ಕೆ ಆದರೂ ಕೂಡ ಎಲ್ಲೂ ನಮಗೆ ಸೂರು ಕೊಡ್ತಾ ಇಲ್ಲ. ಸುಮಾರು ಎರಡು ಸಾವಿರದ ಹದಿನೇಳರಾಗ ಮಲ್ಲೂರು ರೋಡ್ನ್ಯಾಗ ಹದಿನಾಲ್ಕು ಎಕರೆ ಹತ್ತು ಎಕರೆ ಹದಿನಾಲ್ಕು ಗುಂಟೆ ಜಾಗ ಖರೀದಿ ಮಾಡಿದರು. ಅದಕ್ಕೆ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕನಕದಾಸ ನಗರ ಅಂತಂದು ಹೇಳಿ ನಾಮಕರಣ ಕೂಡ ಇದೇ ಪುರಸಭೆಯಲ್ಲಿ ಮಾಡಿದರು. ಆದರೂ ಇಲ್ಲಿವರೆಗೂ ಕೂಡ ಯಾರಿಗೂ ಕೂಡ ನಿವೇಶನಗಳನ್ನು ಹಂಚಿಕೆ ಮಾಡಿಲ್ಲ. ಎರಡು ಸಾವಿರದ ಇಪ್ಪತ್ತೆರಡರಾಗ ಮೂವತ್ತು ಸಾವಿರ ರೂಪಾಯಿನ ಹಣ ಕಟ್ಟಿಸ್ಕೊಂಡ್ರು ಪುರಸಭೆಯವರು. ಆದರೆ ಯಾವ ಆಧಾರದ ಮೇಲೆ ಬಡವರು ಹೆಣ್ಮಕ್ಳು ಮೂವತ್ತು ಸಾವಿರ ರೂಪಾಯಿ ಕಟ್ಟಿಸ್ಕೊಂಡ್ರು? ಮತ್ತು ಅವ್ರು ಕೊಳ್ಳನ್ ತಾಳಿ ಮೈಕ್ರೋ ಫೈನಾನ್ಸ್ನಾಗ ಧರ್ಮಸ್ಥಳ, ಎಸ್ ಕೆ ಎಸ್ ಗ್ರಾಮೀಣ ಕೂಟ, ಚೇತನ್ ಇಂಡಿಯಾ ಸಾಕಷ್ಟು ಮೈಕ್ರೋ ಫೈನಾನ್ಸ್ನಾಗ ಸಾಲ ತೆಗೆದು ಇವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಹಣ ಕಟ್ಟಿದ್ರು. ಜೊತೆಗೆ ಆ ಮೂವತ್ತು ಸಾವಿರ ರೂಪಾಯಿಗೆ ದಿನನಿತ್ಯ ಮೆಣಸಿನ್ಕಾಯಿ ಮಾರ್ಕೆಟಲ್ಲಿ ತುಂಬ ತೆಗೆದು ಬಡ್ಡಿ ಕಟ್ತದಾರ. ನಾವು ಕಟ್ಟಿದ ಮೂವತ್ತು ಸಾವಿರ ರೂಪಾಯಿಕ ಇವ್ರ ಬ ಇವ್ರ ಹತ್ರ ಬಡ್ಡಿ ಐತಿ. ನಾವು ತೆಗೆಸ್ಕೊಂಡ ಸಾಲದಾಗ ಮೂವತ್ತು ಸಾವಿರ ರೂಪಾಯಿ ನಾವು ಮೂವತ್ತು ಸಾವಿರ ರೂಪಾಯಿಗೆ ನಾವು ಬಡ್ಡಿ ಕಟ್ತಾ ಇದಾವಿ. ಇವತ್ತು ನೋಡ್ರಿ, ಸತತವಾಗಿ ಸುಮಾರು ಐದುನೂರ ಎಂಬತ್ತು ಜನ ಕಟ್ಟಿದೇವ್ರಿ.
ಎಷ್ಟು ಜನ ಎಷ್ಟು ಜನ ಎಷ್ಟು ಜನ ಕಟ್ಟಿದ್ರಮ್ಮ ಅಮೌಂಟ್? ಹ್ಞೂ, ಏನು ಹೇಳ್ತಾರೆ ಈಗ ಪುರಸಭೆಯಿಂದ?
ಪುರಸಭೆಯವರು ಇಲ್ಲ, ನಮ್ಮ ಅಕೌಂಟಲ್ಲಿ ಐತಿ.
ಹ್ಞೂ
ಕಾಟಾಚಾರಕ್ಕೆ ನೇಮಕಾವಾಸ್ತೆ ಇಲ್ಲೊಂದು ಏನೋ ಒಂದು ಸುದ್ದಿ ಬಂದು ಹೇಳಿ ಹೋಗ್ತಾರ.
ಹ್ಞೂ ಹ್ಞೂ
ನಾವು ಅದಕ್ಕೆ ಯಾವುದಕ್ಕೂ ಒಪ್ಪಲ್ಲ. ನಮಗೆ ಸ್ಥಳಕ್ಕೆ ಈ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಬರಬೇಕು, ರೈಟಿಂಗ್ ನಮ್ಗೆ ಕೊಡಬೇಕು.
ನಿನ್ನೆ ಬಂದ ಅಧಿಕಾರಿಗಳು ಏನು ಹೇಳಿದ್ರು?
ನಿನ್ನೆ ಬಂದ ಅಧಿಕಾರಿಗಳು ಯಾರು ನಿನ್ನೆ ಬಂದಿಲ್ಲ ಸರ, ಮೊನ್ನೆ ಬಂದಿದ್ರು. ಎ ಸಿ ಸಾಹೇಬರು ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, ಚೀಫ್ ಆಫೀಸರ್ ಬಂದಿದ್ರು. ಅವ್ರು ಹೇಳ್ತಾರ, ಇಲ್ಲಿಂದ ತೆರವುಗೊಳಿಸ್ರಿ, ನಾವು ನಿಮ್ಮ ಕೂಡಲೇ ನಿವೇಶನಗಳನ್ನು ಹಂಚಿಕೆ ರೂಪದಲ್ಲಿ ಇದು ಮಾಡ್ತೀವಿ ಅಂತ ಹೇಳ್ತಾರ. ಆದ್ರೆ ಇವು ಸುಳ್ಳು ಭರವಸೆ ಆಶ್ವಾಸನೆಗಳನ್ನು ಸುಮಾರು ಹದಿನಾಲ್ಕು ವರ್ಷದಿಂದ ನಾವು ಇದನ್ನು ಕೇಳ್ತಾ ಬಂದವಿ. ನಮ್ಮ ಕಡೆಯಿಂದ ಇನ್ ಬಳಕ ಈ ಸುಳ್ಳು ಭರವಸೆ ಆಶ್ವಾಸನೆಗಳಿಗೆ ನಮ್ಮ ಹತ್ರ ಜಾಗ ಇಲ್ಲ. ನಮಗೆ ಬೇಕು ಜಾಗ ಬೇಕು.
ಕೊಡೋರ್ಗೂ ಒಲಿದು ಹೇಳಲ್ಲ.
ನಾವು ಜಾಗ ಕೊಡೋವರೆಗೂ ನಾವು ಇಲ್ಲಿಂದ ಕದ್ಲಲ್ಲ, ಯಾವುದೇ ಕಾರಣಕ್ಕೂ ಕದ್ಲಲ್ಲ ನಾವು.
ಓಕೆ ಓಕೆ, ತಮ್ಮ ಹೆಸರು? ಓಕೆ.
ಸುಮಾರು ಹದಿನಾಲ್ಕು ವರ್ಷದಿಂದ ಆಶ್ರಯ ಮನೆ ಕೊಡ್ತೇವೆ ಅಂತಂತೇಳಿ ಸುಮ್ಮನೆ ಎರಡು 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 ಸರ್ಕಾರಗಳು ಬಂದ್ರೂ ಇನ್ನೂ ಆದ್ರೂ ಬಡವರಿಗೆ ಯಾವುದೇ ನಿವೇಶ ನಿವೇಶನ ಕೊಡ್ತೇನೆ ಅಂತಂತೇಳಿ ಬರೀ ಆಸೆ ತೋರಿಸ್ತಾ ಇದ್ದಾರೆ ಹೊರತು ಇನ್ನಾದ್ರೂ ಕೊಡ್ತಾ ಇಲ್ಲ. ಮೊದಲನೇ ಸಲ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿತ್ತು, ಅವರು ಹತ್ತು ಎಕರೆ ಹದಿನಾಲ್ಕು ಗುಂಟೆ ಜಮೀನನ್ನು ಗುರುತು ಮಾಡಿದರು ಇಲ್ಲೇ ಮಲ್ಲೂರು ರಸ್ತೆ ಮಲ್ಲೂರು ರಸ್ತೆಯಲ್ಲಿ. ಅವರು ಒಂದು ಎರಡು ಲಿಸ್ಟ್ ಮಾಡಿದರು, ಆಶ್ರಯ ಕಮಿಟಿ ಮಾಡಿ ಯಾ ಕೊಡ್ತೇನೆ ಅಂತಂತಂದು ಕೊನೆಗೂ ಅವ್ರು ಕೊಡಲಿಲ್ಲ. Next B J P government ಬಂತು. ಬಿ ಜೆ ಪಿ ಗೌರ್ಮೆಂಟ್ನವರು ಹಳೆಯ ಲಿಸ್ಟನ್ನು ತೆಗೆದು ಅವರು ಮತ್ತೊಂದು ಎರಡು ಲಿಸ್ಟ್ ಮಾಡಿದರು, ಅವರು ಸಹ ಕೊಡಲಿಲ್ಲ. ಈಗ ಹಿಂಗೆ ಕೊಡಲಿ, ಎರಡೂ ಸರ್ಕಾರ ಕೊಡಲಿಲ್ಲ, ಹತ್ತು ವರ್ಷ ಆಯ್ತು. ತಮ್ಮ ಸ್ವಪ್ರತಿಷ್ಠೆಗೋಸ್ಕರ ರಾಜಕೀಯ ನಾಯಕರು ಇಲ್ಲಿ ರಾಜಕೀಯ ಪಿತೂರಿ ಮಾಡ್ಕೊಳ್ತಾ ಬಡವರಿಗೆ ನಿವೇಶನ ಕೊಡ್ತಾ ಇಲ್ಲ. ಇಲ್ಲಿ ಇನ್ನೊಂದು ಗಮನಾರ್ಹವಾದಂಥ ಅಂಶ ಏನಪ್ಪ ಅಂತಂದರೆ, ಶ್ರೀಮಂತರಿಗೆ ಪುರಸಭೆ ಜಾಗ ಹದಿನೆಂಟು ಎಕರೆಯನ್ನು ಕೊಟ್ಟಿದ್ದಾರೆ. ಅಲ್ಲೆಲ್ಲ ಶ್ರೀಮಂತರು ಮನೆ ಕಟ್ಕೊಂಡು ಆರಾಮದಾರ. ಆದ್ರೆ ಬಡವರಿಗೆ ಇವತ್ತಿನವರೆಗೂ ಆದ್ರೂ ಸೋರು ಕಲ್ಪಿಸುವಂಥ ವ್ಯವಸ್ಥೆಯನ್ನು ಸರ್ಕಾರ ಈಗಾಗಲೇ ಹತ್ತು ಎಕರೆ ಹದಿನಾಲ್ಕು ಗುಂಟೆ ಕೊಟ್ಟರು ಅವ್ರಿಗೆ ನಿವೇಶನ ನಾಲ್ಕುನೂರ ಹತ್ತೊಂಬತ್ತು ನಿವೇಶನಗಳಕ್ಕವು ಅವುಗಳನ್ನು ಕೊಡುವಂಥ ಕೆಲಸನ ಬಿ ಜೆ ಪಿ ಸರ್ಕಾರ ಆಗಲಿ ಕಾಂಗ್ರೆಸ್ ಸರ್ಕಾರ ಆಗಲಿ ಇನ್ನೂ ಆದ್ರೂ ಮಾಡ್ತಾನೇ ಇಲ್ಲ. ಹಾಗಾಗಿ ಅರ್ಹ ಫಲಾನುಭವಿಗಳಿಗೆ, ಬಡವರಿಗೆ, ನಿರ್ಗತಿಕರಿಗೆ ಮನೆ ಸಿಗಲಿ ಅಂತಂತೇಳಿ ನಾವು ಈಗ ಮೂರು ದಿನದಿಂದ ಹೋರಾಟ ಕೂತ್ಕೊಂಡೇವಿ. ಈ ಹೋರಾಟನ ಮನೆ ಸಿಗೋವರೆಗೂ, ಅವ್ರಿಗೆ ನಿವೇಶನ ಕೊಡಿಸೋವರೆಗೂ ನಾವು ಮುಂದುವರಿಸ್ತೇವೆ ಅಂತಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.